Hi friends, ಇವತ್ತು ನಾನು rasam ಮಾಡಾಕತ್ತೇನೆ ರೀ. rasam ಅಂತ ಹೇಳಿದ್ರೆ ಅದು ಎರಡು ಟಮಾಟೆ ತೊಗೊಂಡು ಮಾಡೋದ್ರಿ ಫ್ರೆಂಡ್ಸ್. ಅದು ನೆಗಡಿ ಆದಾಗ, ಜ್ವರ ಬಂದಾಗ ಭಾಳ ಬಾಯಿ ಸಾಯಿ ಸಾರಿ ಆಕೈತಲ್ಲ, ಅದ್ರ ಸಂಬಂಧ ಅದನ್ನ rasam ಮಾಡ್ಕೊಂಡ್ರಿ ಊಟ ಮಾಡಿದ್ರೆ ಭಾಳ ಚಲೋ ಆಕೈತ್ರಿ. ಬರೀ ಫ್ರೆಂಡ್ಸ್, ಈಗ rasam ಮಾಡಾಕ ಇಲ್ಲಿ ನೋಡ್ರಿ, ಟಮಾಟಿ ರೀ, ಬೆಳ್ಳುಳ್ಳಿ ರೀ, ಜೀರಿಗೆ, ಕಾಳು ಮೆಣಸು ರೀ, ಮೆಣಸಿನ್ಕಾಯಿ ರೀ. ಎರಡೇ ಮೆಣಸಿನ್ಕಾಯಿ ರೀ ಫ್ರೆಂಡ್ಸ್ ಇವು. ದ ಎರಡು ನೋಡ್ರಿ ಇವು. ಇವೆಲ್ಲ ತೊಗೊಂಡು ಮಿಕ್ಸಿ ಜಾರಿಗೆ ಹಾಕೊಂಡ್ರಿ ಪೇಸ್ಟ್ ಮಾಡ್ಕೊಂಬಿಡೋಣ್ರಿ ಅದ್ರ. ಈ ಫ್ರೆಂಡ್ಸ್, ನಾ ಮಿಕ್ಸಿ ಜಾರಿಗೆ ಹಾಕೊಂಡ್ಬಿಟ್ಟೇನ್ರಿ ಅದನ್ನ. ಇದನ್ನ ಅರಿಯೋನ್ ಬರ್ರಿ. ನೋಡ್ರಿ ಫ್ರೆಂಡ್ಸ್, ನಾ ಮಿಕ್ಸಿ ಜಾರಿಗೆ ಹಾಕೊಂಡ್ರಿ ಹರ್ಕೊಂಡ್ಬಿಟ್ಟೆ ನೋಡ್ರಿ, ಇಷ್ಟು ನುಣ್ಣಗ್ರಿ. ಇದನ್ನ ಈಗ ಒಂದು ಬೋಗೋನಿಗೆ ರೀ ತಕ್ಕೋತೇನೆ ರೀ ನಾನೀಗ. ಅದ ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ನೀರು ಹಾಕೊಂಡ್ರೆ ನಾನು ಇದನ್ನು ಹಾಕೊಂಡ್ಬಿಡ್ತೇನೆ ನೋಡ್ರಿ. ಇದಕ್ಕೆ ರೀ ಫ್ರೆಂಡ್ಸ್, ಹುಂಚೆ ಹಣ್ಣು ರೀ. ಇದು ಹುಂಚೆ ಹಣ್ಣು ತೊಗೊಂಡು ನೆನೆ ಇಟ್ಟಿದ್ದೆ ನಾನು. ಇದನ್ನ ಸ್ವಲ್ಪ ಕಿವುಚ್ಕೊಂಡ್ರಿ ಹಾಕೊಂಬಿಡೋಣ್ರಿ ಇದೊಂದು ಸ್ವಲ್ಪ ರೀ. ಇದು ಜ್ವರ ಬಂದಾಗ ರೀ, ನೆಗಡಿ ಆದಾಗ ಭಾಳ ಚಲೋ ರೀ ಇದು rasam ರೀ. ಬಾಯಿ ವಿಷ ವಿಷ ರೀ ಆದಾಗ ಬಾಯಿಗೆ ಟೇಸ್ಟ್ ಕೊಡೋಂಥ rasam ರೀ ಇದು. ಈಗ ನೋಡ್ರಿ ಫ್ರೆಂಡ್ಸ, ಇದಕ್ಕೆ ಅರ್ಶಿನ ರೀ ಹಾಕೊಂಬಿಡೋಣ ಸ್ವಲ್ಪ. ರುಚಿಗೆ ತಕ್ಕಷ್ಟು ಉಪ್ಪು ರೀ. ರುಚಿಗೆ ತಕ್ಕಷ್ಟು ಉಪ್ಪು ರೀ ಹಾಕೇನ್ರಿ ಫ್ರೆಂಡ್ಸ. ಮತ್ತೆ ಎಂತ ಕಡಿಮೆ ಆದ್ರೆ ಹಾಕೊಳ್ಳೋಣ್ರಿ. ಇದಕ್ಕೊಂದು ಸ್ವಲ್ಪ ರೀ ಹಿಂಗೆ ರೀ, ಹಿಂಗೆ ಹಾಕೊಂಡ್ಬಿಡ್ತೇನೆ ನೋಡ್ರಿ ಫ್ರೆಂಡ್ಸ್ ನಾನು. ಹಿಂಗೆ ಆರೋಗ್ಯಕ್ಕೆ ಭಾಳ ಚಲೋ ರೀ ಇದು. ಕೈ ಆಡ್ಸ್ಕೊಂಡು ನಮ್ಗೆ ಎಷ್ಟು ಬೇಕಲ್ರಿ ನೀರು ಅಷ್ಟು ಹಾಕೊಂಬಿಡೋಣ್ರಿ. ನಾ ಇಷ್ಟು rasam ಮಾಡ್ಕೊಳಕತ್ತೇನೆ ರೀ ಫ್ರೆಂಡ್ಸ್. ನಾ ಇಷ್ಟು ನೀರು ಹಾಕಿ ತೊಗೊಂಬಿಟ್ಟೆ ನೋಡ್ರಿ. ಈಗ ಈ ಥರ ಐತೆ ನೋಡ್ರಿ. ಈಗ ರೀ ಫ್ರೆಂಡ್ಸ್, ಕೊತ್ತಂಬರಿ ಸ್ವಲ್ಪ ಹಾಕೊಂಬಿಡತ್ತೆ ನೋಡ್ರಿ ಮ್ಯಾಗ. ನೋಡ್ರಿ ಫ್ರೆಂಡ್ಸ್, ನಾ ಈಗ ಬೊಗೋನಿ ಇಟ್ಕೊಂಡ್ಬಿಟ್ಟೇನಿ ರೀ. ಬೊಗೋನ್ಯಾಗ ಸ್ವಲ್ಪ ಒಳ್ಳೆಣ್ಣೆ ಹಾಕೊಂಬಿಡೋದು ನೋಡ್ರಿ ಒಗ್ಗರಣೆ ಕೊಡಾಕ್ರಿ. ನೋಡ್ರಿ ಫ್ರೆಂಡ್ಸ್, ಈಗ ನಾನು ಜೀರಿಗೆ ತೊಗೊಳಕತ್ತೇನೆ ರೀ. ಜೀರಿಗೆ ಹಾಕೊಂಡೆ ನೋಡ್ರಿ. ಎರಡು ಕೆಂಪು ಮೆಣಸಿನ್ಕಾಯಿ ರೀ ಫ್ರೆಂಡ್ಸ, ಕರಿಬೇರಿ ಸ್ವಲ್ಪ. ಈಗ ನಾವು ಮಾಡಿಟ್ಕೊಂಡ್ rasam ರೀ ಹಾಕೊಂಬಿಡೋಣ್ರಿ ಇದಕ್ಕೆ. ಈಗ ಇನ್ನೊಂದು ಸ್ವಲ್ಪ ನೀರು ಹಾಕೊಂಡ್ಬಿಡ್ತೇನೆ ನೋಡ್ರಿ ನಾನು. ಹಾಂ ನೋಡ್ರಿ ಫ್ರೆಂಡ್ಸ್, ನಮ್ಮ rasam ರೀ ಎಷ್ಟು ಚಲೋ ಹೊತ್ತಾಗಿ ಬಂದೈತೆ ನೋಡ್ರಿ. ಇದು ಘಮ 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 ಅಂತ ವಾಸನೆ ಬರತೈತ್ರಿ. ಆತ್ರಿ ಫ್ರೆಂಡ್ಸ್, ಇದು ರೆಡಿ ಈಗ. ನೋಡ್ರಿ ಫ್ರೆಂಡ್ಸ್, ನಮ್ಮ ಮಸ್ತ್ ನಮ್ಮ rasam ಎಷ್ಟು ಮಸ್ತಾಗಿ ಬಂದೈತ್ರಿ, ರೆಡಿಯಾಗಿದ್ದು. ಜ್ವರ ಬಂದಾಗ ರೀ, ನೆಗಡಿ ಆದಾಗ ಭಾಳ ಚಲೋ ರೀ ಇದು ಫ್ರೆಂಡ್ಸ್. ಊಟದ ಜೋಡಿ ಅಂಕ ಮಸ್ತ್ ರೀ ಇದು, ಅನ್ನದ ಜೋಡಿ ಅಂಕ ರೀ. ನೋಡ್ರಿ ಫ್ರೆಂಡ್ಸ್, ನಾ ಮಾಡಿದಂಥ rasam ನಿಮ್ಮ ಮನ್ಸಿಗೆ ಬಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ.